ಇವತ್ತು ಭಾನುವಾರ ಇದೆ, ಎಲ್ಲಿ ಹೋಗ್ತಿದ್ದೀರಾ ನೀವು? ನಿಮ್ಮ ಹೆಸರು? ಭಾನುವಾರ ಇವತ್ತು.
ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ SCPTS ಯಾರು ಎಲ್ಲಿಗೆ ಹೋಗ್ತೀನಿ ಏನು ಆಯ್ತು ಕೊಡ್ರಿ, ಯಾರ ಹತ್ರ ಮಾತಾಡ್ಬೇಕು ಕೊಡ್ರಿ, ಮಾತಾಡ್ತೀನಿ.
ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು second please sir. ಆಯಿತು ಆಯಿತು, ನಿಮ್ಮ ಹೆಸರೇನು? ನಿಮ್ಮ ಹೆಸರು ಸರ್? ಒಂದು ಸೆಕೆಂಡ್ ಇರಿ. ಇವತ್ತು ಯಾರ ಹತ್ರ? ಇವತ್ತು ಭಾನುವಾರ ತಾನೆ?
ಹೌದು, ಭಾನುವಾರ.
ಮತ್ತೆ ಗೌರ್ಮೆಂಟ್ ವೆಹಿಕಲ್ ತಗೊಂಡು ಯಾಕೆ ಹೋಗ್ತಿದ್ದೀರಾ?
ಹೌದು, SCPTSB ಬೋರ್ವೆಲ್ದು ಸ್ಪಾಟ್ ಇನ್ಸ್ಪೆಕ್ಷನ್ ಇದೆ, ಅಸ್ಕೋಡಲ್ಲಿ ಐತೆ.
ಎಲ್ಲಿ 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 ಎಲ್ಲಿ? ಹೌದಾ, ಸ್ಕೂಡಲ್ಲಿ ಇದೆಯಾ? ಅದು ಇನ್ಸ್ಪಿರೇಷನ್ ಕೊಡಿ ಸರ್, ಅದು ಡೈರಿಯಲ್ಲಿ ಕೊಡಿ.
ಯಾವುದು
ನಿಮ್ಮ ಬರ್ಕೊಂಡಿದ್ದೀರಲ್ಲ ಅದನ್ನ, ಒಂದು ನಿಮಿಷ ಬರ್ಕೊಂಡಿದ್ರಲ್ಲ, ಕೊಡಿ ಕೊಡಿ. ಭಾನುವಾರ ಎಲ್ಲ ಡ್ಯೂಟಿ ಮಾಡೋದು
ಇಲ್ಲಿ ಬಾಯಲ್ಲಿ ನೀನು ಏನ್ ತೋರಿಸ್ಬೇಕು ನೋಡಿ.
ಏನು ತೋರಿಸ್ಬೇಕು ಸರ್?
SCPTS ಹೌದು, ಭಾನುವಾರ ಡ್ಯೂಟಿ ಮಾಡ್ತೀನಿ.
ಭಾನುವಾರನೂ ಡ್ಯೂಟಿ ಮಾಡ್ತೀರಾ ನೀವು? ಹಾಂ
ಹೌದು,
ಸರಿ, ನಿಮ್ಮ ಹೈಯರ್ ಆಫೀಸರ್ ನಂಬರ್ ಕೊಡಿ, ನಾನು ಮಾತಾಡ್ತೀನಿ.
ನಡಿಯಪ್ಪ.
ನಡಿ ಅನ್ನೋದಲ್ಲ ಸರ್, ನೀವು ಈ ಥರ ಎಲ್ಲ ಮಾಡಬಾರ್ದು. ಅದು ಯಾಕೆ ಕೊಡೋದಲ್ಲ, ಏನು ನಿಮಿಷ ಹೇಳಿ ಮಾತಾಡಿ ಅವ್ರಿಗೆ, ಒಂದು ನಿಮಿಷ ಮಾತಾಡಿ. ನೋಡಿ ಬಂಧುಗಳೇ, ಇವತ್ತು ಭಾನುವಾರ ಅಂತ ಇವರು ಯಾವುದೋ ಬೋರ್ವೆಲ್ ವಿಚಾರಕ್ಕೆ ಹೋಗ್ತಿದ್ದಾರೆ. ಇಷ್ಟೊಂದು ನಾನು KS Veerabhadrappa, ದಾವಣಗೆರೆ ಜಿಲ್ಲೆ ಲೋಕಸಭಾ ಅಭ್ಯರ್ಥಿ. ಇವರು ಭಾನುವಾರನು ಡ್ಯೂಟಿ ಮಾಡ್ತಿದಾರೆ ಅಂದ್ರೆ ಒಳ್ಳೆ ಪಾಪ, ಒಳ್ಳೆ ನಿಯತ್ತ ಕೆಲಸ ಮಾಡ್ತಿದ್ದಾರೆ ಸರ್. ನಮ್ಮ ಸರ್ ಭಾನುವಾರ ಡ್ಯೂಟಿ ಮಾಡ್ತಿದಾರೆ ಅಂದ್ರೆ ಸರ್ ನೀವು ಇರಿ ಇರಿ ಒಂದು ಸೆಕೆಂಡ್ ಇರಿ ಸರ್.
ಬೋರ್ವೆಲ್ ಇದೆ, 57 ಕೆರೆ ಕುಡಿಯೋ ನೀರಿಂದ ಐತೆ.
ನಿಮ್ಮ ಹೆಸರು ಏನು ಹೇಳಿ? ಈಗ ನಿಮ್ಮ ಹೆಸರು ಗೊತ್ತಾಯ್ತು ಸರ್. ಒಂದು ನಿಮಿಷ, ಒಂದು ನಿಮಿಷ. ಭಾನುವಾರ ಡ್ಯೂಟಿ ಮಾಡ್ತಿದಾರೆ ಅಂದ್ರೆ ಅಪ್ರಿಷಿಯೇಟ್ ಕೊಡ್ತಾ ಇದ್ವಿ ಸರ್.
ಹೌದು ಹೌದು, ಮಾಡ್ತೀನಿ. ಹೌದಪ್ಪ, ಹೌದು ಹೌದು,
ಈಗ ನಮ್ಮ ಅಧಿಕಾರಿಗಳು ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಈಗ ಇವರು ಈಗ ಬೋರ್ವೆಲ್ ವಿಚಾರಕ್ಕೆ ಹೋಗ್ತಿರೋ ಭಾನುವಾರನು ಡ್ಯೂಟಿ ಮಾಡ್ತಾರೆ ಅಂದ್ರೆ ನಮಗೆ ಡೀಟೇಲ್ಸ್ ಬೇಕು. ಡೈರಿ ಕೊಡಿ, ಡೈರಿಯಲ್ಲಿ ಎಂಟ್ರಿ ಮಾಡಿ ಸರ್.
ಆಯ್ತು. ಅಂತ ಫೈಲ ತೋರಿಸ್ತೀನಿ ಬಾರಪ್ಪ.
ಫೈಲ್ ಬೇಡ ಸರ್.
ನೀವ್ಯಾರು ಹೇಳ್ರಿ ಫಸ್ಟ್.
ನಾನು KRS ಪಾರ್ಟಿಯಿಂದ ಜಿಲ್ಲಾ MP candidate ವೀರಭದ್ರಪ್ಪ ಅಂತೇಳಿ.
ಹೌದಾ, ಆಯ್ತು, ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದೀರಾ.
ಇಲ್ಲ ಇಲ್ಲ ಇಲ್ಲ, ಒಂದು ಸೆಕೆಂಡ್ ಇರಿ.
ಹಾ
ನೀನು ಯಾಕೆಂದ್ರೆ ನಿಮ್ಗೆ ಮಿಸ್ಗೈಡ್ ಮಾಡ್ತಾ ಇಲ್ಲ ನಾನು.
ಹಾ ಹಾ
ನಾನು ಕೇಳ್ತಿರೋ ಉದ್ದೇಶ ಏನು ಸರ್?
ಈಗ ನನ್ನ ಜೊತೆ ಬಂದ್ರೆ ನಿಮ್ಗೆ ತೋರಿಸ್ತೀನಿ.
ನಾನು ಬರಲ್ಲ ಸರ್, ನಿಮ್ಮ ಡೈರಿ ಎಂಟ್ರಿ ಮಾಡಿರೋದು ಕೊಡಿ.
ನನ್ನ ಜೊತೆ ಬರ್ರಿ, ನಮ್ ಡೈರಿ ಎಂಟ್ರಿ ಎಲ್ಲ ಫೈಲ್ ಇದೆ, ತೋರಿಸ್ತೀನಿ ಬರ್ರಿ.
ಇಲ್ಲ ಇಲ್ಲ, ಫೈಲ್ ಬೇಡ ನನಗೆ. ಇಲ್ಲಿ ಈಗ ಒಂದು ನಿಮಿಷ ಸರ್, ಒಂದು ಸೆಕೆಂಡ್ ಬೇಜಾರಾಗಬೇಡಿ ಸರ್.
ಬೇಜಾರಲ್ರಿ, ನಾನು ಅಲ್ಲಿ ಕಾಯ್ತಾ ಇದ್ದೀನಿ.
ಸರ್ ಒಂದು ನಿಮಿಷ ಇರಿ ಸರ್.
ಇಲ್ಲಿ ಅಲ್ಲಿ ವೆಂಕಟೇಶ್ ಅನ್ನೋರು ಕಾಯ್ತಾ ಇದಾರೆ ಕಣ್ರಿ.
ಎಂಟ್ರಿ ಇಲ್ಲ ಇಲ್ಲ ಇಲ್ಲ, ಎಂಟ್ರಿ ಬುಕ್ ತೋರಿಸಿ ಸರ್, ರಿಜಿಸ್ಟರ್ ಬುಕ್ ತೋರಿಸಿ.
ಇಲ್ಲಿ ಬರ್ರಿ, ಫೈಲ್ ತೋರಿಸ್ತೀನಿ ಬರ್ರಿ.
ಇಲ್ಲ ಇಲ್ಲ ಇಲ್ಲ, ಬಿಡಲ್ಲ ನಾನು ಸರ್.
ತೋರಿಸ್ತಾ ನಾನು ನಿಮಗೆ.
ಎಂಟ್ರಿ ಬುಕ್ ತೋರಿಸ್ಬೇಕು.
ಯಾವ ಬರ್ರಿ ಇಲ್ಲಿ.
ಅದು ಬಿಡಿ, ಅದು ಬಿಡಿ, ಅದು ಬಿಡಿ ಸರ್, ನೀವು ಅದು ಬಿಡಿ, ಅದು ಹೇಳ್ತಿಲ್ಲ ನಾನು ಸರ್.
ಏನಿಲ್ಲ, ಇಲ್ಲಿ ಇದ್ದಾರೆ.
ನಾನು ಅದು ಹೇಳ್ತಾ ಇಲ್ಲ. ನೀವು ನಿಮ್ಮ ಬುಕ್ ತೋರಿಸಿ, ಅಲ್ಲಿ ಎಂಟ್ರಿ ಬುಕ್ ಇರುತ್ತಲ್ಲ, ಅದು ತೋರಿಸಿ ತೋರಿಸಿ.
ಯಾವ ಎಂಟ್ರಿ ಬುಕ್ ನಮ್ಮಲ್ಲಿ ಇರಲ್ಲ. ಇಲ್ಲ, ಎಂಟ್ರಿ ಬುಕ್
ಹಾಂ, ಈಗ ಯಾಕೆಂದ್ರೆ ಅಲ್ಲಿ ಆಫೀಸಲ್ಲಿ ಎಂಟ್ರಿ ಮಾಡಿ ಬರ್ಬೇಕು ನೀವು. ಯಾಕೆ ಅಲ್ಲ ಸರ್, ಒಂದು ನಿಮಿಷ ಇರಿ ಸರ್. ನಿಮ್ಮ ಯಾರು, ಕೃಷ್ಣ ಅವರಲ್ಲ ನಿಮ್ಮ ಹೆಸರು?
ಯಾರು? ಹಾ, ಕೃಷ್ಣೇಗೌಡ.
ಕೃಷ್ಣ ಸರ್, ಒಂದು ನಿಮಿಷ. ಈಗ ನೀವು ಕಾರ್ ತಗೊಂಡು ಹೋಗ್ಬೇಕಂದ್ರೆ ಭಾನುವಾರ ಆದ್ರೂ ಎಂಟ್ರಿ ಮಾಡಿ ಹೋಗ್ಬೇಕು.
ನಮ್ಮ ನಡಿಯಪ್ಪ.
ರಿಜಿಸ್ಟರ್ ಬುಕ್ ಕೊಡಿ ಕೊಡಿ ಕೊಡಿ.
ದಯವಿಟ್ಟು ಹೇಳ್ತೇನೆ, ರಿಕ್ವೆಸ್ಟು.
ನಿಮ್ಗೆ ಏನ್ ಬೇಕು
ನನಗೆ ಅದೇ ಬೇಕು. ನಮ್ಮ ವೆಹಿಕಲ್ ಇದು, ನಮ್ಮ ವೆಹಿಕಲ್ ಇದು.
ಬರ್ರಿ. ಆಯ್ತಪ್ಪ, ನಿನ್ ವೆಹಿಕಲ್
ಹಾಂ ಆಯಿತು. ಹಾಂ, ಇದು ಗೌರ್ಮೆಂಟ್ ಜನಾಂಗದ ವೆಹಿಕಲ್ ಇದು. ನೀವು ರಿಜಿಸ್ಟರ್ ಬುಕ್ಸಲ್ಲಿ ಎಂಟ್ರಿ ಮಾಡ್ದಲ್ಲಿ ಹೆಂಗೆ ತಗೊಂಡೋಗ್ತೀರಾ ಗಾಡಿ? ಕೊಡಿ. ಬಂಧುಗಳೇ, ಇಲ್ಲಿ ನಾನು ಆನಗೋಡು ಹೋಬಳಿ, ದಾವಣಗೆರೆ ಜಿಲ್ಲೆ ಇದ್ದೀನಿ. ಅಕ್ಕಪಕ್ಕ ಇರೋಂಥ ನಮ್ಮ ಇವರು ಬರ್ರಿ. ಯಾಕೆ ಏನಕ್ಕೋಸ್ಕರ ಅಂದರೆ ಇವರು ಡೀಟೇಲ್ಸ್ ಕೊಡ್ತಾ ಇಲ್ಲ ನನಗೆ.
KSP
ನನಗೆ ಡೀಟೇಲ್ಸ್ ಕೊಡಿ ಹೋಗಿ ಸರ್.
ನಾನು ಜೀಪ್ ಹಿಡ್ಕ, ನೀವು ಯಾರು ಯಾತಿಗೆ ಹೋಗ್ತೀರಿ ಅಲ್ಲಿ?
ಹಾಂ, ಭಾನುವಾರ ಓಕೆ, ಅದು ನಾನು ಕೇಳ್ತಾ ಇದ್ದೀನಿ
SB TSP ನಾವು ಅವ್ರು ಕೇಳ್ತಾ ಇಲ್ಲ ಅವರು.
ಸರ್. ನಾನು ಡೈರಿಯಲ್ಲಿ ಎಂಟ್ರಿ ಆಗಿರಬೇಕು.
ಇಲ್ಲೇ ಆನ್ಬೋರ್ಡ್ ಬರ್ರಿ ಇಲ್ಲಿ.
ನೀವು ಕರೀರಿ
ಬರ್ರಿ ಬರ್ರಿ, ಒಂದು 8 ಜನ ಬರ್ರಿ. ನೀವೇ ಬೋರ್ವೆಲ್ ಇದ್ದೀರಲ್ಲ, ನೀವೇ ಬರ್ರಿ ಬರ್ರಿ ಬರ್ರಿ.
ಈಗ ಸರ್. ಈಗ ಅವರೇ ಬರಲಿ. ಏನಕ್ಕೋಸ್ಕರ ಅಂದರೆ ಡೈರಿಯಲ್ಲಿ ಎಂಟ್ರಿ ಆಗಿರ್ಬೇಕಲ್ಲ ಸರ್.
ಮಾತಾಡಲ್ಲ ನಾನು, ನೀವು ಬರ್ರಿ ಇಲ್ಲಿ.
ಬರಕ್ಕೆ ಹೇಳ್ರಿ. ಈಗ ನೀವು ಹೋಗ್ರಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಬರ್ತಾರೆ ತಡ್ರಿ, ನೀವು ಇರ್ರಿ, ಬರ್ತಾರೆ, ಬರ್ಲಿ ತಡ್ರಿ.
ಅಲ್ಲ ಸರ್, ಅವರು ಬರಲಿ. ಅಲ್ಲ, ಅವರು ಬರಲಿ. ನಾನು ಹೇಳ್ತಿರೋದೇನು, ಈಗ ಡೈರಿಯಲ್ಲಿ ಎಂಟ್ರಿ ಆಗ್ಬೇಕಲ್ಲ ಅಲ್ಲ ಸರ್, ಅವ್ರ ಹತ್ರ ಮಾತಾಡ್ತಿಲ್ಲ ನಾನು.
ನೀವು ಏನಾರು ಹೇಳ್ಕೊಳಪ್ಪ, ಬರ್ತಾರ ಅವರು, ಮಾತಾಡ.
ಅವ್ರ ಹತ್ರ ಯಾಕೆ ಮಾತಾಡೋಣ ಹೇಳಿ ಸರ್ ನೀವು? ಅವ್ರ ಹತ್ರ ಯಾಕೆ ಮಾತಾಡ್ಬೇಕು ನಾವು? ಈಗ ನಾನು ಹೇಳ್ತಿರೋದೇನು, ಉದ್ದೇಶ ಏನು ಹೇಳ್ರಿ, ನೀವೇ ಹೇಳ್ರಿ. ನಾನು ಕೇಳ್ತಿರೋ ಉದ್ದೇಶ ಏನು ಹೇಳ್ರಿ ನಿಮಗೆ?
ಇಲ್ಲಿ ನಾನು ನಿಮ್ಮ ಇದಕ್ಕೆ ಬೋರ್ವೆಲ್ ಚೆಕ್ ಇದು ಮಾಡಕ್ಕೆ ಬಂದೆ ನಾನು
ಭಾನುವಾರ ಚೆಕ್ ಮಾಡಕ್ ಬರ್ಬೇಕಾ?
ಆನ್ಬೋರ್ಡಲ್ಲಿ. ಅವ್ರು ಯಾರೋ KRP KSP KRS party ಯಾರು MP candidate ಅಂತೆ.
KRS ಪಾರ್ಟಿಯಿಂದ ಹಾಂ, ವೀರಭದ್ರಪ್ಪ ಅಂತ ಹೇಳ್ರಿ.
ಅವರು ಅಲ್ಲಿ ಜೀಪನ್ನು ಅಡ್ಡ ಹಾಕಿ, ನೀವು ಭಾನುವಾರ ಯಾಕೆ ಹೋಗ್ತಿದ್ದೀರಾ ನೀವು?
ಜೀಪ್ ಅಡ್ಡ ಹಾಕಿದೀವಿ ಅಂದ್ರೆ ಅದು ಡೀಟೇಲ್ಸ್ ಕೊಡಿ, ಡೀಟೇಲ್ಸ್ ಕೊಡಬೇಕು.
ತಡ್ರಿ, ಜೀಪ್ ಅಡ್ಡ ಹಾಕಿ ಭಾನುವಾರ ಯಾಕೆ ಹೋಗ್ತಿದ್ದೀರಾ ನೀವು?
ಹಾಂ
ಭಾನುವಾರ ಏನು ಕೆಲಸ ಇದೆ ನಿಮಗೆ? ಯಾರು ಹೋಗಿದ್ದು ಅಂತ ಅಡ್ಡ ಹಾಕ್ಯಾರೆ.
ಅದು ಸತ್ಯ ಅದು.
ಅವ್ರಿಗೆ ಬರ್ರಿ ಸ್ವಲ್ಪ, ಒಂದು 7-8 ಜನ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ.
ಈಗ ಅಲ್ಲ ಸರ್, ಒಂದ್ ನಿಮಿಷ, ಡೈರಿಯಲ್ಲಿ ಎಂಟ್ರಿ ಮಾಡ್ಬೇಕಲ್ಲ ನೀವು.
ಹಾಂ, ಯಾರ? ಅಲ್ಲ, ಹೋಗಕ್ಕಂತ ಹೊರಟಿಲ್ಲ, ಅದು ಅಡ್ಡ ನಿಂತ್ಕೊಂಡಿಯಾರೆ.
ವಾ ಅಂದ್ರೆ ಡೈರಿಯಲ್ಲಿ ಎಂಟ್ರಿ ಮಾಡಿ ತೋರಿಸಿ ನಮ್ಗೆ. ಹೋಗ್ರಿ ನೀವು, ಇಲ್ಲ ಅಂತ ಹೇಳ್ತಿಲ್ಲ. ಕೊಡಿ, ಮಾತಾಡ್ತೀನಿ ನಾನು, ಮಾತಾಡ್ತೀನಿ ಕೊಡಿ, ನಾನು ಮಾತಾಡ್ತೀನಿ ಕೊಡಿ ಸರ್.
ಅಲ್ಲ ತಡ್ರಿ, ಅವರೇ ಮಾತಾಡ್ತಾರೆ ತಡ್ರಿ.
ನಾನು ಸರ್, ಅವ್ರಿಗೆ ಹೋಗೋದಕ್ಕೇನು ತೊಂದರೆ ಇಲ್ಲ ಸರ್. ಹಲೋ ಸರ್, ಹೋಗೋದಕ್ಕೇನು ತೊಂದರೆ ಇಲ್ಲ. ಈಗ ಡೈರಿಯಲ್ಲಿ ಎಂಟ್ರಿ ಆಗಿರ್ಬೇಕಲ್ಲ ಸರ್, ಇವತ್ತು ಭಾನುವಾರ ಇದೆ. ಈಗ ಡೈರಿಯಲ್ಲಿ ಎಂಟ್ರಿ ಮಾಡಿ ಅವ್ರು ಹೋಗ್ಬೇಕು, ಹೌದಾ? ಮತ್ತೆ ಈಗ ಅವ್ರು ಕರ್ಸ್ತೀನಿ ಇವ್ರು ಕರ್ಸ್ತೀನಿ ಅಂತಂದ್ರೆ ಭಾನುವಾರ ದಿನ ಹೋಗ್ಲಿ, ಇಲ್ಲ ಅಂತ ಹೇಳ್ತಿಲ್ಲ. ಯಾಕೆಂದ್ರೆ ಖುಷಿ ಅದು, ಯಾಕಂದ್ರೆ ಜನಸಾಮಾನ್ಯರು ಕೆಲಸ ಮಾಡ್ತಿದ್ದಾರೆ, ಅದು ನನಗೆ ಬೇಕದು. ಇವರು ಡೈರಿಯಲ್ಲಿ ಎಂಟ್ರಿ ಮಾಡಿ ಹೋಗ್ಬೇಕು, ಹೌದೇನು ಸರ್? ನಾನು ಕೇಳ್ತಿರೋದು ತಪ್ಪಿದ್ಯಾ? ಹಾಂ, ಮತ್ತೆ ಅವ್ರಿಗೆ ಹೇಳಿ ಸರ್. ಈಗ ಯಾಕೆಂದ್ರೆ ನಾನು ಅವ್ರ ಬಗ್ಗೆ ನಮಗೆ ಸರ್, ಈಗ ಅವ್ರ ಬಗ್ಗೆ ನಮಗೆ ಬೇಜಾರ ಇಲ್ಲ, ಹೌದೇನು ಸರ್?
ಆಯ್ತು ತಗೋ, ಫೋಟೋ ಹೇಳ್ತೀನಿ ನಾನು, ಆನ್ಸರ್ ಕೊಡ್ತೀನಿ. ತಗೋ ಇಲ್ಲಿ
ಮಾತಾಡಿ ಒಂದು ನಿಮಿಷ.
57 ಫೋಟೋ ಹಿಡಿಯಪ್ಪ, ನನ್ನ ಕ್ಯಾಮ್ರಾ ಹಿಡಿ ಫಸ್ಟು, ನಾನು ಹೇಳ್ತೀನಿ ಕ್ಯಾಮ್ರಾಕ್ಕೆ.
ಆಯ್ತು.
57 ಕೆರೆದು ಕೆಲಸ ನಡೀತಾ ಇದೆ, ನಾ ಕೆಲಸಕ್ಕೆ ಹೋಗ್ಬೇಕೋ ಬೇಡುವ?
ಎಲ್ಲಿ ಎಲ್ಲಿ ಅವ್ರ ಹತ್ರ ಮಾತಾಡಿ ಸರ್, ಸರ್ ಹತ್ರ ಮಾತಾಡಿ.
ಆಯ್ತು, ಅದು ಅವ್ರ ಹತ್ರ ಮಾತಾಡ್ತೀನಿ, ನಿಮ್ಮ ಹತ್ರ ಮಾತಾಡ್ತೀನಿ.
57 ಕೆರೆನಾ?
ಹಾ, 57 ಕೆರೆ ಕೆಲಸ ನಡೀತಾ ಇದೆ.
ಎಲ್ಲಿ ಎಲ್ಲಿ ಎಲ್ಲಿ?
ಇಲ್ಲೇ ಇಲ್ಲೇ ಇದು ಇದರಲ್ಲಿ ಬೀಳ್ಚೋರು ನಡೀತಾ ಇದೆ, ಬೀಳ್ಚೋರು ಕೈ ಹೇಳ್ತಾವ ಕೇಳಿ, ಇಲ್ಲಿ ಬೀಳ್ಚೋರು ನಡೀತಾ ಇದೆ.
ಅಲ್ಲ ಸರ್, ಒಂದ್ ನಿಮಿಷ ಇರಿ, ಒಂದ್ ಸೆಕೆಂಡ್ ಆಯ್ತು. ನಿಮ್ಮ ಹೆಸರೇನು ಹೇಳ್ರಿ ಕರೆಕ್ಟಾಗಿ, ಕರೆಕ್ಟಾಗಿ ಹೇಳಿ ಸರ್.
ಎಷ್ಟು ಏನಾರ ಆಗಲಿ ನಿಮಗೆ ಇನ್ನೊಂದ್ಸಲ
ಇಲ್ಲಿ ತಡ್ರಿ ಒಂದ್ ನಿಮಿಷ. ಇಲ್ಲಿ ಆನ್ಗೋಡಲ್ಲಿ ಆನಗೋಡ್ ಕೆರೆನೇ ತುಂಬ್ಸಕ್ ಆಗ್ತಾ ಇಲ್ಲ, 57 ಕೆರೆ ತುಂಬಿಸಿ ಹೆಂಗ್ ತುಂಬ್ತಿ ಸರ್ ನೀವು? ಹಾ ಹೇಳಿ ಸರ್ ಹತ್ರ ಮಾತಾಡಿ.
57 ಕೆರೆ ತುಂಬ್ಸಕ್ ಹೋಗ್ತೀರಂದ್ರೆ ಏನು, ಯಾರು ತುಂಬ್ಸರಿ? ಈ ರಾಜ್ಯದಲ್ಲಿ ಯಾರು ತುಂಬ್ಸಕ್ ಆಗ್ತಿಲ್ಲ. ಇದೇ ಹಣೆ ಬರ ರೈತರದು. ಏನೋ ದಯಮಾಡಿ ಹೇಳ್ತೀನಿ, ಅದು ನಮಗೆ ಬೇಕು ಡೀಟೇಲ್ಸು, ಡೈರಿ ಕೊಡಿ ಸರ್. ಬಂಧುಗಳೇ ನೋಡಿ, ದಾವಣಗೆರೆ ಜಿಲ್ಲೆ ಆನಗೋಡು ಹೋಬಳಿ ಇವತ್ತು ಏನಾಗ್ತಿದಾರೆ ಇವರು, 57 ಕೆರೆ ತುಂಬ್ಸಕ್ಕೇನೋ ಹೋಗ್ಬೇಕಂತೆ. ಇವತ್ತು ರೈತರು ಸಾಯ್ತಿದಾರೆ ಇಲ್ಲಿ ಇಡೀ ರಾಜ್ಯದಲ್ಲಿ ಅಡಿಕೆ ತೋಟ ಒಣಗಿದೆ, ಎಲ್ಲ ಒಣಗಿದೆ, ಕೆರೆ ತುಂಬ್ಸಕ್ಕೆ ಹೋಗ್ತೇ ಇಲ್ಲ. ಇಂಥ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕೆಲಸ ಮಾಡ್ಬೇಕು. ಹಗ್ಲತ್ತು ಭಾನುವಾರನು ಕೆಲಸ ಮಾಡ್ತಾ ಅಂದ್ರೆ ನಾವು ಖುಷಿ ಪಡ್ತೀವಿ, ನಮ್ಗೆ ಡೀಟೇಲ್ಸ್ ಕೊಡ್ಬೇಕು ಅಷ್ಟೇ. ತಮ್ಮ ಇಟ್ಕೊಳಪ್ಪ ಒಂಚೂರು ಟಿ ಶರ್ಟ್ ಹಾಕಂತೀನಿ, ಇಟ್ಕ, ಇದನ್ನ ಇಟ್ಕೊಳ್ಳೋ,
ಇಟ್ಕೊಳ್ಳಿ ಫೋನ್ ಅಂತ ಇಟ್ಕೊಳ್ಳಿ.
ಹಂಗೆ ಇಟ್ಕ ಕರೆಕ್ಟಾಗಿ ಇಟ್ಕೊಳ್ಳೋ.
ಇಟ್ಕೊಳ್ಳಿ.
ನೀನ್ ನನ್ ಕಾಸು ಕೊಟ್ಟು ನೀನು.
ಇರಯ್ಯ.
ಆ ಕಡೆಗೆ ಇಡಿ.
ನಾವು ರಾತ್ರಿ ಹಗಲು ನಿದ್ದೆ ಕಟ್ಟಿ ಇಡೀ ರಾಜ್ಯ ತುಂಬನು ಇಂಥ ಭ್ರಷ್ಟ ಅಧಿಕಾರಿಗಳಿಂದ ಕೆಲಸ ಮಾಡ್ತಾ ಇದೀವಿ. ಇವರು ಅವು ರಾತ್ರಿ ಹಗಲು ಮಕ್ಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಇವತ್ತು ರೈತರು ಸಾಯ್ತಿದ್ದಾರೆ, ಕೆರೆಗಳು ನೀರು ತುಂಬ್ಸಕ್ ಹೋಗ್ಬೇಕು, ಮತ್ತೆ ಏನೋ ಬೇರೆ ಏನೋ ಕೆಲಸ ಮಾಡ್ಬೇಕಂತ ಹೇಳ್ತಾರೆ. ಇವರು ಪ್ರಶ್ನೆ ಮಾಡಿ ಹೋಗ್ಬೇಕು ನಮ್ಗೆ. ಅಲ್ರಿ, ಇಡೀ ರಾಜ್ಯ ತುಂಬಾ ನೇಣು ಹಾಕೊಂಡು ಸಾಯ್ತಾರೆ ರೈತರು. ಇಂಥ ಈ ತರ ಅಧಿಕಾರ ಕೆಲಸ ಮಾಡಿದ್ರೆ ನಮ್ಗೆ ಭಾರಿ ಒಳ್ಳೆ ಕೆಲಸ ಆಗೋದು. ನೋಡಿ, ಇದೇ ತರನೇ ನಾವೆಲ್ಲನ ಮಾಡ್ತಿರೋದು. ಇವತ್ತು ರಾಜ್ಯದಲ್ಲಿ ಜನಸಾಮಾನ್ಯರು ಎಚ್ಚೆತ್ಕೋಬೇಕು. ರೈತರ ಪರವಾಗಿ ಹೋರಾಟ ಮಾಡ್ತಿದ್ವಿ, ರಾಜಕಾರಣಿ ಪರವಾಗಿ ಹೋರಾಟ ಮಾಡ್ತಿದ್ವಿ, ಸಾಮಾನ್ಯ ಜನದ ಪರವಾಗಿ ಹೋರಾಟ ಮಾಡ್ತಿದ್ವಿ. ಇವತ್ತು ಭಾನುವಾರ ಇದೆ, ನಾವು ಕೇಳ್ತಾ ಇದ್ವಿ ಅವ್ರಿಗೆ ಡೈರಿಯಲ್ಲಿ ಎಂಟ್ರಿ ಮಾಡಬೇಕು ಅಂತ ಕೇಳ್ತಾ ಇದ್ದೇನೆ. ಅದ್ರ ಬಗ್ಗೆ ನನಗೆ ನನ್ನ ಕಡೆಯಿಂದ ಏನೂ ತಪ್ಪಿಲ್ಲ. ನನಗೆ ಸರ್ ನೀವು ಕೊಡಿ, ತಗೊಳ್ರಿ, ನಮ್ದು ತಗೊಳ್ರಿ, ವಿಡಿ ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನು ತಪ್ಪು ಮಾಡ್ತಾ ಇಲ್ಲ. ಯಾಕೆ ಗೊತ್ತಾ, ನಿಮ್ಮ ಡೈರಿಯಲ್ಲಿ ಎಂಟ್ರಿ ಮಾಡ್ಕೊಂಡು ಕೊಡಿ, ಗೌರ್ಮೆಂಟ್ ಫೀಸ್ ಕಟ್ರಿ ಅಷ್ಟೇ. ಹೌದೇ ಸರ್? ಈಗ ನೀವು ಎಂಟ್ರಿ ಓಕೆ, ನಿಮ್ಮ ಬಗ್ಗೆ ನಮ್ಗೆ ಸಿಟ್ಟಿಲ್ಲ ನೋಡಿ ಸರ್, ದಯವಿಟ್ಟು ಹೇಳ್ತೇನೆ, ನಿಮ್ಮ ಬಗ್ಗೆ ಸಿಟ್ಟಿಲ್ಲ. ಆಯ್ತು, ಅಲ್ಲ ನಾನು ಮಾತಾಡ್ತಿರೋದು ಓಕೆ, ಇರ್ಲಿ ಆಯ್ತು. ಏನ್ ಗೊತ್ತಾ, ಒಂದ್ ನಿಮಿಷ ಸರ್, ದಯವಿಟ್ಟು ಹೇಳ್ತೇನೆ, ಒಂದ್ ನಿಮಿಷ ಇರಿ. ನಾನು ತಪ್ಪು ಮಾಡ್ತಾ ಇಲ್ಲ, ಇಲ್ಲಿ, ಹೌದಾ? ಏನ್ ಗೊತ್ತಾ, ನಿಮ್ಮ ಡೈರಿಯಲ್ಲಿ ಎಂಟ್ರಿ ಮಾಡಿರ್ಬೇಕು. ಯಾಕೆಂದ್ರೆ ಇವತ್ತು ಭಾನುವಾರ ಇದೆ, ರಜಾ ಇದೆ, ನಾನು ಈ ಕಡೆ ಹೋಗ್ತೀನಿ ಅಂತ ಅದು ಸರಿ ಇದೆ. ನಾನು ನಿಮ್ಗೆ ಬೇಕಂತಲೇ ಮಾಡ್ತಾ ಇಲ್ಲ. ಇವತ್ತು ಭಾನುವಾರ ಇದೆ, ನೀವು ಡ್ಯೂಟಿ ಆನ್ ಡ್ಯೂಟಿ ಐತೆ ಅಂತ ತೋರಿಸಿ ಅಷ್ಟೇ, ತೋರಿಸಿ ನಮ್ಗೆ.
ತೋರ್ಸ್ರಿ, ಆಮೇಲೆ ಮಾತಾಡ್ತೀನಿ.
ಈಗ ಬರ್ತಾರೆ, ಈಗ
ಬರ್ಲಿ ಬಿಡಿ. ಅಲ್ಲ, ಅವ್ರು ಬರೋದು ಬಿಡೋ, ಅವ್ರು ಸರ್, ಅವ್ರಿಗೆ ನಾವು ಉತ್ತರ ಕೊಡಲ್ಲ, ನೀವು ನಮಗೆ ಉತ್ತರ ಕೊಡಬೇಕು.
ಅವ್ರ ಅವರಿಗೆ ಉತ್ತರ ಕೊಡ್ರಿ.
ಅವ್ರ ಹತ್ರ ಯಾಕೆ ಮಾತಾಡೋಣ?
ಅಲ್ರಿ, ಈಗ ನಿಮ್ಮ ಹತ್ರ ಮಾತಾಡಕ್ ಆಗಲ್ಲಪ್ಪ ನಾನು, ನಿಮ್ಗೆ ಏನಿದೆ ಅದನ್ನ ಕಂಪ್ಲೇಂಟ್ ಮಾಡ್ರಿ.
ನೀವು ಅಧಿಕಾರಿ ಸರ್. ಸರ್, ನಮ್ದೇನು ಗೊತ್ತಾ, ಏನಿದೆ ಅಂದ್ರೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹೇಳಿ, ಒಂದ್ ನಿಮಿಷ ಅಲ್ಲಿ ಒಂದ್ ಗಂಟೆ ನಿಂತ್ಕೊಂಡು ಹೇಳ್ರಿ.
ನೀವು ಇವತ್ತು ಹೋಗ್ತಾ ಸರ್, ನೀವು ಹೋಗ್ತಾ ಇದ್ದೀರಾ, ಅದು ಒಪ್ಕೊಂತೀನಿ, ಇಲ್ಲ ಅಂತ ಹೇಳ್ತೀರಾ.
ಹಾ,
ಡೈರಿಯಲ್ಲಿ ಎಂಟ್ರಿ ಇರಬೇಕು.
ನೀವು ಬಂದು ತೋರಿಸ್ತೀನಿ ಬರ್ರಿ, ಬರ್ತೀನಿ ನೋಡೋದು ತಯಾರಿಲ್ಲ ನೀವು.
ಅಯ್ಯ ಲೀಸ್ಟ್ ಅದು ಬೇಡ ಸರ್, ನಮ್ಗೆ ಅದು ಬೇಡ. ನಿಮ್ಮ ಡೈರಿ ಇರುತ್ತಲ್ಲ ಗೌರ್ಮೆಂಟು.
ಅವರು SC ST ಫಲಾನುಭವಿಗಳು ಬೋರ್ವೆಲ್ ಇದು ಮಾಡಿ ನೋಡ್ಕೊಂಡ್ ಬರಕ್ ಅಂತೀರಲ್ಲ ನೀವು.
ಅಲ್ಲ ಸರ್, ಒಂದ್ ನಿಮಿಷ ಇರಿ ಸರ್. ಆಯ್ತು ಸರ್, ನೀವು ಒಳ್ಳೆ ಕೆಲಸ ಮಾಡಕ್ ಹೋಗ್ತೀರಾ, ಅದು ಓಕೆ, ಒಪ್ಕೊಂತಿಲ್ಲ ಅಂತ ಹೇಳ್ತಾ ಇಲ್ಲ.
ಮಾತಾಡಿ.
ಈಗ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಅದು ನನಗೆ ಖುಷಿ. ನನಗೆ ಡೈರಿ ಕೊಡಿ ಸರ್, ಎಂಟ್ರಿ ಮಾಡಿ. ಈಗ ಡೈರಿ ಎಂಟ್ರಿ ಮಾಡಿದ್ರೆ ಆಯ್ತಲ್ಲ ಸರ್.
ನಮ್ಮಲ್ಲಿ ಡೈರಿ ಸಿಸ್ಟಮ್ ಇಲ್ಲ, ನಮ್ಮಲ್ಲಿ ಡೈರಿ ಸಿಸ್ಟಮ್ ಇಲ್ಲ ಕಣ್ರಿ ಇವ್ರೆ, ನಮ್ಮಲ್ಲಿ ಡೈರಿ ಸಿಸ್ಟಮ್ ಇಲ್ಲ.
ಹಂಗಲ್ಲ ಸರ್, ಒಂದ್ ನಿಮಿಷ. ಈಗ ನೀವು ನಾವೇನು ಮಾತಾಡ್ತಾ ಇಲ್ಲ, ಡೈರಿ ಸಿಸ್ಟಮ್ ಇಲ್ವಾ ಸರ್?
ಮಾತಾಡ್ರಿ, ಮಾತಾಡಿ, ನಿಮ್ಗೆ ಏನ್ ಬರ್ತದ ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ. ಇಲ್ಲ, ನಮ್ಮಲ್ಲಿ ಇಲ್ಲ.
ಇವತ್ತು ಭಾನುವಾರದಿಂದ ಒಂದ್ ನಿಮಿಷ ಇರಿ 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 ಸರ್.
ಏ, ನಾ ಹೇಳೋದ್ ಕೇಳ್ರಿ ಫಸ್ಟು.
ಹ್ಞೂ ಹೇಳಿ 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 ಹೇಳಿ.
ಬರೀ ನೀವ್ ಹೇಳೋದನ್ನ ಕತೆ ಕೇಳೋದಾಯ್ತಲ್ಲ. ಅಲ್ಲಿ 8-9 ಜನದ್ದು ಬೋರ್ವೆಲ್ದು ಸ್ಪಾಟ್ ಇನ್ಸ್ಪೆಕ್ಷನ್ ಇದೆ, ಅದು ಭಾನುವಾರ ಅದು ಕೂಡ ಹೋಗ್ತಾ ಇದ್ದೀನಿ, ಗೊತ್ತಾಯ್ತಾ?
ಯಾವ ಅದು ಎಂಟ್ರಿ ಮಾಡಿ ಸರ್.
ಆಮೇಲೆ ಜಗಳೂರು 57 ಕೆರೆ ನೀರಿಂದು ಕೆಲಸ ನಡೀತಾ ಇದೆ, ಅದು ನೋಡಕ್ ಹೋಗ್ತಾ ಇದ್ದೀನಿ. ನೀವೆಲ್ಲ ಅಡ್ಡ ಮಾಡೋದು ನನಗೆ?
ಸರ್ ಒಂದ್ ನಿಮಿಷ ತಡ್ರಿ 57 ಸರ್, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಸರ್ಕಾರ ಕೆಲಸ ಅಡ್ಡ ಮಾಡ್ತೀರ ಅಂದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ನಾನು.
ಆಯ್ತು, ಒಪ್ಕೊಂತೀನಿ.
ಆಯ್ತು, ಏ ಮಾತಾಡ.
57 ಕೆರೆ ನೀವು ಅಂತ ಹೇಳ್ತಿದ್ರಲ್ಲ, ಇವತ್ತು ಭಾನುವಾರನೇ ಹೋಗ್ಬೇಕಂದ್ರೆ ಎಂಟ್ರಿ ಇರುತ್ತಲ್ಲ, ಯಾಕೆ?
ಎಂಟ್ರಿ ಇರಲ್ಲ ಕಣ್ರಿ, ನಾವು 24 ಗಂಟೆ ಕೆಲಸ ಮಾಡ್ತೀವಿ ನಾವು.
ಅಲ್ಲ ಸರ್, ಡೈರಿಯಲ್ಲಿ ಎಂಟ್ರಿ ಮಾಡ್ಬೇಕಲ್ಲ, ಯಾಕೆ?
ಯಾಕೆ ಡೈರಿಯಲ್ಲಿ ಎಂಟ್ರಿ ಮಾಡಲ್ಲ ನಾವು. ಎಂಟ್ರಿ ಇವತ್ತಾದ್ಮೇಲೆ ನಾಳೆ ಎಂಟ್ರಿ ಮಾಡ್ತೀವಿ.
ಆಯ್ತು, ನಿಮ್ಮ ಹೈಯರ್ ಆಫೀಸರ್ಗೆ ಫೋನ್ ಮಾಡಿ ಮಾಡ್ಕೊಳ್ಳಿ ಅಷ್ಟೇ. ಆಯ್ತು, ಸರಿ, ಆಯ್ತು, ನಾನು ಆಯ್ತು, ನೀವು ಕರೆಸ್ರಿ, ಪೊಲೀಸರು ಕರೆಸ್ರಿ, ಕೇಸ್ ಹಾಕ್ರಿ, ಆಯ್ತು, ನಾನು ರೆಡಿ ಇದ್ದೀನಿ.
ನಿಮ್ಗೆ ಏನೇ ಬೇಕಂದ್ರೆ ಆಫೀಸಿಗೆ ಬರ್ತೀವಿ. ಆಯ್ತು ಬರ್ರಿ ನೀವು ಅಲ್ಲಿ ಆಫೀಸ್.
ನಾನು ಎಲ್ಲಿಗೆ ಬರಲ್ಲ, ಎಲ್ಲಿಗೆ ಬರಲ್ಲ ಸರ್, ನಾವು ನಾನಕ್ಕೆ ಬರೋಣ? ನೀವು ಆಯ್ತು, ಕೇಸ್ ಯಾರಿಗೆ ಕರ್ಸ್ಕೊಳ್ರಿ. ಯಾಕೆ ಗೊತ್ತಾ, ಕೇಸ್ ಹಾಕ್ಸ್ರಿ ಹಾಕ್ಸ್ರಿ.
ನಿಮ್ಮಲ್ಲಿ ಯಾಕೆ ಕೇಸ್ ಹಾಕೋದು?
ಮತ್ತೆ ಹೇಳ್ತೀರಲ್ಲ ನೀವು, ಯಾರು ಅಲ್ಲ, ನೀವು ಹೇಳ್ತಿದ್ರಲ್ಲ, ನೀವು ನಮ್ಗೆ ಎದುರ್ಸಕ್ ಬರ್ತೀರಾ?
ಕೊಲೆ ಮಾಡಿದೀರಾ, ರೇಪ್ ಮಾಡಿ ಏನ್ ಮಾಡಿದೀರಾ?
ಒಳ್ಳೇದ್ ಕೇಳಿದ್ರೆ ತಪ್ಪ ನಾವು? ಹ್ಞೂ, ನಾವು ಕೇಳ್ತಿರೋದು ಒಳ್ಳೇದೇ. ಹೇಳಿ, ನೀವು ಡೈರಿ ಎಂಟ್ರಿ ಮಾಡಿ.
ವೆಂಕಟೇಶ್ವರ ಇಲ್ಲಿ ನೋಡ್ರಿ, ಬಿಡ್ತಾ ಇಲ್ಲ ನಿಮ್ಮಲ್ಲಿ ಆನ್ಗೋಡ್ ಸರ್ಕಲ್ ಯಾರು ಅಂತ ಹೇಳ್ರಿ. ಅವ್ರು ಮಾತಾಡ್ತಾರೆ ನೋಡ್ರಿ ಅವ್ರು.
ಯಾರು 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 ಸರ್ ನಮಸ್ಕಾರ ಸರ್, ವೀರಭದ್ರಪ್ಪ ಅಂತೇಳಿ.
ನೋಡ್ರಿ, ಯಾರು ಕೇಳ್ರಿ, ನೀವೇ ಕೇಳ್ರಿ ಯಾರು.
ಈಗ ನಮಗೆ ಅವ್ರ ಬಗ್ಗೆ ಏನಿಲ್ಲ ಸರ್. ಈಗ ಭಾನುವಾರ ಇವತ್ತು ಅವ್ರ ಕೆಲಸ ಮಾಡೋದ್ರಲ್ಲಿ ಖುಷಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರ ಸರ್ ಹತ್ರ, ಸರ್ ಯಾರು, ಕೃಷ್ಣ ಸರ, ಇವ ಸರ್ ಹೆಸರು ಏನು ಅಂದ್ರೆ ಹೇಳ್ರಿ, ಅವ್ ನಿಮ್ಮ ಇವರು ಸರ್ ಹೆಸರು, ಹಾಂ, ಆನಂದ್ ಸರ್. ಈಗ ನಾವು ಅವ್ರು ಹೋಗ್ಲಿಲ್ಲ ಅಂತ ಹೇಳ್ತಿಲ್ಲ, ಭಾನುವಾರ ಡ್ಯೂಟಿ ಮಾಡಿದ್ರು ಖುಷಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಇವತ್ತು ಭಾನುವಾರ ಹೋಗ್ತಿದಾರೆ ಅಂದ್ರೆ ಡೈರಿ ಬುಕ್ಕಲ್ಲಿ ಎಂಟ್ರಿ ಇರ್ಬೇಕಲ್ಲ.
ನೀವು.
ಬರ್ರಿ, ನೀವು ಬರ್ರಿ ನಮ್ಮ ಜೊತೆ, ನೀವು ಬರ್ರಿ.
ನೀವು ಯಾವ ಡಿಪಾರ್ಟ್ಮೆಂಟು
ನಾ ಈಗ ಹೇಳ್ತೀನಿ ಏನ್ ಮಾಡ್ತೀನಿ ಅಂತ ಬರ್ರಿ, ಕೂತ್ಕೊಂಬರ್ರಿ. ಈಗ ಸುಮ್ಮನೆ ಮಾತಾಡೋದು ಬೇಡ.
ಸರ್? ಫಲಾನುಭವಿಗಳು. ಆಯ್ತು ಸರ್, ಭಾನುವಾರನೂ ಮಾಡ್ತೀರಾ ಸರ್? ಹಾ, ಯಾರು ಅಲ್ಲ ಸರ್, ನೀವು ಹಿಂಗಂತೀರಾ. ರೈತರು ಕೆಲಸ ಮಾಡೋದು ಓಕೆ. ಈಗ ಎಲ್ಲಿಂದ ಬಂದಿರೋದು ಈಗ ಇವರು ಸರ್? ಹರಿಹರದಿಂದ ಬಂದಿರೋ, ಅದು ಸತ್ಯ. ಈಗ ಡೈರಿಯಲ್ಲಿ ಎಂಟ್ರಿ ಇರಬೇಕಾ ಸರ್? ಹರಿಹರದಿಂದ ಯಾವ ಊರು ಸರ್? ಅಸ್ಕೋಡ. ಅಸ್ಕೋಡಿಂದ ಅದು ಹರಿಹರದಿಂದ ಅಸ್ಕೋಡ ಎಂಟ್ರಿ ಯಾರೋ ರೈತರು ಬೋರ್ವೆಲ್ ಇದಕ್ಕೆ ವೀಕ್ಷಣೆ ಮಾಡಕ್ ಹೋಗ್ತಿದ್ರು ಹೇಳಿ ಡೈರಿಯಲ್ಲಿ ತೋರಿಸ್ಬೇಕು ನಮಗೆ. ಹೌದಾ? ಹೌದಾ? ಹಾಂ ಹಾಂ ಸರ್, ಒಂದು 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 ಏನು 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 ಹೇಳಿ? ಹಾಂ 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 ಸಾರ್ ಸಾರ್ ಒಂದು ನಿಮಿಷ ಹೇಳ್ತಿ ಕೇಳಿ. ಈ ಥರ ಕೆಲಸ ಮಾಡಂಗಿದ್ರೆ ನಮ್ಮ ರಾಜ್ಯದಲ್ಲಿ ರೈತರು ಹಾಳಾಗಿ ಹೋಗ್ತಿರ್ಲಿಲ್ಲ. ಇವತ್ತೇನಾಗಿದೆ ಗೊತ್ತಾ? ನಾನು ನಿನಗೆ ಖುಷಿ ಪಡ್ತೀನಿ, ಅವರು ಸರ್ ಬಗ್ಗೆ ನನಗೆ ಸಿಟ್ಟಿಲ್ಲ, ಈ ನಿಮ್ಮ ಬಗ್ಗೆನೂ ಇಲ್ಲ. ಈ ಥರ ಕೆಲಸ ಮಾಡಿದ್ರೆ ರೈತರು ಬೇಕಾದಂಗೆ ಉದ್ಧಾರ ಆಗಾರ ಸರ್. ಹಾಂ ಹಾಂ ಅಲ್ಲ ಸರ್, 27 ಕೆರೆ ಅದು ಕರೆಕ್ಟಾಗಿ ಕೆಲಸ ಮಾಡಿದ್ರು ರೈತರು ಭಾರಿ ಚೆನ್ನಾಗಿ ಉದ್ಧಾರ ಆಗ್ಬಿಡೋರು. ಈಗ ನನಗೇನಿಲ್ಲ ಸರ್, ಅವ್ರ ಬಗ್ಗೆ ನನಗೆ ನಿಜವಾಗ್ಲೂ ನಾನು ಅಭಿಪ್ರಾಯ ತಪ್ಪು ಕಲ್ಪನೆ ಏನಿಲ್ಲ. ನನಗೇನು ಗೊತ್ತಾ, ಎಲ್ಲಿ ಹರಿಹರದಿಂದ ಇವ್ ಸರ್ ಅಸ್ಕೋಡಿಗೆ ಹೋಗ್ತಿದಾರಲ್ಲ ಆನಂದ್ ಸರು, ಆನಂದ್ ಸರ್ದು ಡೈರಿ ಬುಕ್ಕಲ್ಲಿ ಏನು ಎಂಟ್ರಿ ಆಗಿದೆ ಅಂತ ಬೇಕು ನನಗೆ. ಅವ್ರು ಏನು ಹೇಳ್ತಿದ್ದಾರೆ ಈಗ ನಮಗೆ ಅವ್ರ ಬಗ್ಗೆ ಯಾವುದೇ ಕಾರಣಕ್ಕೂ ತಪ್ಪಿಲ್ಲ ಸರ್, ಆನಂದ್ ಸರ್ದು ಏನು ತಪ್ಪಿಲ್ಲ, ಒಪ್ಕೊಂತೀನಿ. ಡೈರಿಯಲ್ಲಿ ಎಂಟ್ರಿ ಆಗ್ಬೇಕಲ್ಲ sir. Veerabhadrappa MP candidate, Lok Sabha ಅಭ್ಯರ್ಥಿ. ನಂದು ಇಲ್ಲೇ ಆನ್ಗೋಡಿಂದ ಮುಂದೆ ಕಂದನ್ಕೋವಿಯಿಂದ ಮುಂದೆ ಗುಡಾಳ್ ಅಂತ. ಏನು ಸರ್? ಹಾಂ, ಗುಮ್ನೂರು ಗುಡಾಳು. ನಾನು ಯಾಕೆಂದ್ರೆ ನಮಗೆ ಅವರು ಸರ್ಗೆ ಬೆದರಿಕೆ ಹಾಕ್ಬಿಟ್ಟು ನಾವೇನೋ ಮಾಡ್ಬೇಕಂತ ಬಂದಿಲ್ಲ. ನಮ್ಗೇನು ಬೇಕು, ಡೀಟೇಲ್ಸ್ ಬೇಕು. ಹಾಂ,
ಬರ್ಕೊಡ್ತೀನಿ ಬಾರಪ್ಪ, ನಾನು ಲೆಟ್ರಲ್ಲಿ ನಾ ಇದಕ್ಕೆ ಹೋಗ್ತಾ ಇದ್ದೀನಿ, ಬರ್ಕೊಡ್ತೀನಿ ಬಾ, ಇಟ್ಕೋ.
ಸರ್ ಈಗ ನೋಡಿ, ಸರ್ ಹತ್ರ ನೀವು ಡೀಟೇಲ್ಸ್ ಕರೆಕ್ಟಾಗಿ ಮಾತಾಡಿ ನನಗೆ ಒಂದು ಲೆಟರ್ ಡಲ್ ಕೊಡಿ ಸರ್, ಈಗಲೇ ಕೊಡಕ್ಕೆ ಹೇಳಿ. ಹ್ಞೂ ಬೇಡ, ಫಲಾನುಭವಿಗಳು ನಮಗೆ ಅವಶ್ಯಕತೆ ಇಲ್ಲ ಸರ್. ಫಲಾನುಭವಿಗಳ ಅವಶ್ಯಕತೆ ಏನಿದೆ ನಮಗೆ ಹೇಳಿ, ನೀವೇ ಹೇಳಿ. ಈಗ ಸರ್ ಒಂದು ನಿಮಿಷ, ರೈತರು ಓಕೆ, ನೀವು ಎಲ್ಲದಕ್ಕೂ ಕೇಳ್ರಿ ಮಾಡ್ತೀರಿ, ಒಪ್ಕೊಂತೀನಿ. ಈಗ ನನಗೆ ಡೈರಿಯಲ್ಲಿ ಎಂಟ್ರಿ ಆಗಿರೋದು ಬೇಕು ಅಷ್ಟೇ. ದಯಮ ಅಲ್ರೇ, ಅಲ್ಲ ಅಲ್ಲ ತಡೀರಿ ಹೇಳ್ತೀನಿ ಒಂದ್ ನಿಮಿಷ. ಅವ್ರು ಸರ್ ಅವರೇ ತಪ್ಪು ಮಾಡಿ ನಮ್ಗೇನೆ ಕೇಸ್ ಹಾಕ್ಸಿ ಅಂತ ಹೇಳ್ತಾರಲ್ಲ, ಕರೆಸ್ಲಿ, ನಾನು ಜೈಲ್ಗೆ ಹೋಗಕ್ಕೆ ರೆಡಿ ಇದ್ದೀನಿ. ಹಾ ಹೇಳಿ, ಮತ್ತೆ ಹೇಳಿ ಅವ್ರಿಗೆ, ನಾನು ಜೈಲ್ಗೆ ಹೋಗಕ್ಕೆ ರೆಡಿ ಇದ್ದೀನಿ ಸರ್, ತಪ್ಪು ಮಾಡಿ ನಮಗೆ ಎದುರಿಸ್ತಾರಲ್ಲ ಮತ್ತೆ.
ಬರ್ಕೊಡ್ತೀನಿ ಬರ್ರಿ.
ಹಾ ಹೇಳಿ, ಇಲ್ಲ ನಾನು ಹೇಳ್ತೇನೆ, ನಾನು ರೆಡಿ ಇದ್ದೀನಿ ಜೈಲ್ಗೆ ಹೋಗಕ್ಕೆ, ಕರ್ಸಕ್ಕೆ ಹೇಳಿ.
ಪಾಪ
IG ಕರ್ಸ್ತಾರ, ಕರ್ಸ್ಲಿ, ಮಾತಾಡ್ತೀನಿ. ಅಲ್ರಿ, ರೈತರಿಗೆ ಬಸ್ಬೇಕಂದ್ರೆ ಇಂಥ ಇಷ್ಟೊಂದು ನಿಯತ್ ಬೇಕಾ?
ಸರ್ ನೀವು ಯಾರು, ನಿಮ್ಮ ಹೆಸರೇನು ಹೇಳಿ? ಹಾಂ, ವೆಂಕಟೇಶ್ ಅಂತನಾ? ಎಲ್ಲಿದ್ದೀರಾ ನೀವು? ಧರ್ಮಪುರ. ಓಕೆ, ಆಯಿತು. ಈಗ ಏನು ಗೊತ್ತಾ, ಅತಿ ಮಾಡೋದು ಬೇಡ. ನನಗೆ ಹೇಳ್ತಿರೋದು ಏನು ಉದ್ದೇಶ ಏನಂದ್ರೆ, ಇವತ್ತು ಜನಸಾಮಾನ್ಯರಲ್ಲಿ ಎಲ್ಲ ಅಧಿಕಾರಿಗಳು ಮೋಸ ಮಾಡಿ ಬದುಕಿರೋ ವಿಚಾರಕ್ಕೆ ನಮ್ಮ ರಾಜ್ಯ ಬಂದಿರೋದು ಈ ಥರ. ಹೌದಾ? ಹಾಂ, ಮತ್ತೆ ನಂದೇನು ತಪ್ಪಿದೆ ಹೇಳ್ರಿ, ನಾವು ಕೇಳೋದು ತಪ್ಪಾ? ಅಂದ್ರೆ ಜನಸಾಮಾನ್ಯರು ಯಾರು ಕೇಳಬಾರ್ದಾ ಹೇಳಿ? ತಪ್ಪೇನಿದೆ? ಆಯ್ತು, ಹಾಕ್ಲಿ, ಜೈಲ್ಗೆ ಹಾಕ್ಲಿ, ನಾನು ಹೋಗ್ತೀನಿ. ನಾವು ಕೇಳಬಾರ್ದ್ವಾ? ಹಾ, ಇವತ್ತು ಕೇಳ್ದಕ್ಕೋಸ್ಕರ ನಮ್ಮ ರಾಜ್ಯ ಹಿಂಗೆ ಆಗಿರೋದು. ಮತ್ತೆ ಆನಂದ್ ಸರ್ಗೆ ಹೇಳಿ, ನಾನು ಅವ್ರ ಬಗ್ಗೆ ಏನಿಲ್ಲ. ತಗೊಳ್ಳಿ ಸರ್, ಮಾತಾಡಿ ಸರ್. ಅಣ್ಣ ನೀನೇ ಹೇಳೋಣ, ಏನಣ್ಣ ರೈತರ ಬಗ್ಗೆ ಏನೋ ಇದು ಭಾನುವಾರ ರಜೆ ಮಾಡ್ಬೇಕಾ? ಹಾ, ಮಾತಾಡಿ, ಎದ್ರಕಂತೀರಾ ನೀವು?
ಹೆದರಿಕೆ ಅನ್ನೋದು ಯಾಕಣ, ನಾವೇನ್ ತಪ್ಪು ಮಾಡಿದಂತ ಹೆದರಿಕೆ?
ಮತ್ತೆ ಹಾ ಹೇಳಿ, ಹೇಳಣ್ಣ, ಲೈವಲ್ಲೇ ಹೇಳೋಣ ನೀನು. ಅಣ್ಣ ಇವತ್ತು 57 ಕೆರೆಗೆ ಹೋಗ್ತಿದಾರೆ ಸರ್, ಅದು ಖುಷಿ ಪಡ್ತೀನಿ. ಡೈರಿಯಲ್ಲಿ ಎಂಟ್ರಿ ಆಗ್ಬೇಕು, ಸರಿನಾ?
ನಮ್ ದೋಸ್ತ ಇವನು ಪಕ್ಕಾ
ನಾನು ಒಂದು ಮಾತಾಡ್ತೀನಿ ಕೇಳ್ರಿ, ಎದ್ರಕಬೇಡ್ರಿ, ಯಾರನ್ನ ಬರ್ಲಿ.
ಹೆದರಿಕೆ ಪಾತ್ರಿಕೆ ನಾವ್ ಯಾಕೆ ಹೆದರಿಕೆನ?
ಯಾಕೆ ಗೊತ್ತಾ, ಇವತ್ತು ನಾವು ಅಲ್ಲಲ್ಲ, ನಾವು ಕೇಳ್ತಿರೋದು ಇವತ್ತು ಭಾನುವಾರ ವೆಹಿಕಲ್, ಹೌದಾ?
ಎದ್ರದ್ ಯಾಕೆ ನಾವು?
ಅವ್ರು ತಗೊಂಡೋಗ್ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ, ತಗೊಂಡೋಗ್ಲಿ, ಎಂಟ್ರಿ ಮಾಡ್ಬೇಕು ಸರ್.
ಗೌರ್ಮೆಂಟ್ ಯಾಕೆ?
ಇವ್ರು ಆನಂದ್ ಸರ್ ಎಂಟ್ರಿ ಮಾಡ್ಬೇಕು, ನನಗೆ ಕೊಡ್ಲಿ, ಹೌದಾ?
ಕರೆಕ್ಟ್ ಆಯ್ತು ನೀವು ಕೇಳಿರೋದು.
ಈಗ ಎಂಟ್ರಿ ಮಾಡಿ ತಗೊಂಡೋಗ್ಲಿ, ನಮ್ ದುಡ್ಡು, ನಾವು ದುಡಿತಿರೋದು, ಹೌದಾ? ನಮ್ ದುಡ್ಡು ತಾನೆ ಸರ್.
ಏನೋ ಲೆಟರ್ ಕೊಡ್ತಾರ ನೋಡ್ರಿ ಸರ್.
ಈ ತರ ನನ್ಗೆ ಕೇಳಲ್ಲ ಸರ್.
ಅಲ್ಲಪ್ಪ, ಇದು ನಾನು ಸೈನ್ ಮಾಡಿದೀನಿ ನಾನು.
ಡೈರಿಯಲ್ಲಿ ಎಂಟ್ರಿ ಆಗಿರ್ಬೇಕು ಸರ್.
ಡೈರಿ ಇಲ್ಲ ಕಣ್ರಿ ಅಲ್ಲಿ, ಡೈರಿ ಇಲ್ಲ.
ಡೈರಿ ಇಲ್ವಾ? ಸರಿ ಆಯ್ತು.
ಡೈರಿ ಇವತ್ತು ನಾಳೆ ಬರುತ್ತೆ.
ಈಗ ಒಂದ್ ನಿಮಿಷ ಇರಿ
ತಗೊಳ್ಳಿ, ಫೋಟೋ ಹೊಡ್ಕೊಳ್ಳಿ.
ಸರ್. ಬಂಧುಗಳೇ, ಇವತ್ತು ನಾನು ಇವ್ರು ಏನೋ ಬಹಳ ಎಮರ್ಜೆನ್ಸಿ ಕೆಲಸದಿಂದ ಹೋಗ್ತಾರೆ ಸರ್.
ಇವತ್ತು ಬರ್ತಾ ಇದ್ದೀನಿ
ನಿಮ್ಮ ಹೆಸರೇನು? ಡ್ರೈವರ್ ಶಿವು ಅಂತ ಸರ್. ನೋಡಿ, ಉದ್ದೇಶಪೂರ್ವಕವಾಗಿ ನಾವು ಇದನ್ನ ಮಾಡ್ತೀವಿ ಅಂತ ತಪ್ಪು ತಿಳ್ಕೊಬೇಡಿ.
ನೋಡ್ರಿ. ನಾವು ಉದ್ದೇಶಪೂರ್ವಕ ಹೋಗ್ತಾ ಇಲ್ಲ ಭಾನುವಾರ.
ನೋಡಿ ಸರ್,
ನಾವು SC ST borewell ಇಂದ ಇದು ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗ್ತೀವಿ. ನೀವು ಬರ್ರಿ ಬೇಡ ಜೊತೆ ನೋಡ್ರಿ.
ಸರ್ ಒಂದ್ ನಿಮಿಷ ಹೇಳ್ತಿ ಕೇಳಿ.
ನಿಮ್ ನಾನು ಕರ್ಕೊಂಡು ಇಲ್ಲೇ ಬಿಡ್ತೀನಿ ನಿಮಗೆ. ನಮ್ಮ ಜೊತೆಲಿ ಬರ್ರಿ. ನೀವು ಯಾಕೆ ಬರ್ತಾ ಇಲ್ಲ? ನಮ್ಮ ಜೊತೆಲಿ ಯಾಕೆ ಬರ್ತಾ ಇಲ್ಲ?
ಯಾರು ಯಾರು ಅಲ್ಲ, ನಮ್ ಜೊತೆಲಿ ಬರ್ತಾರೆ ಅಂದ್ರೆ ನಾವೇ ಕಳ್ತನ ಮಾಡಿದ್ವಾ?
ನೀವು ನಮ್ಮ ಜೊತೆಲಿ ಬರ್ರಿ, ಕರ್ಕೊಂಡು ತೋರಿಸ್ತೀನಿ. ನಮ್ಮ ಜೊತೆಲಿ ಬನ್ನಿ, ತೋರಿಸ್ತೀನಿ ನಿಮಗೆ.
ನಮಗೆ ಕೆಲಸ ಇರತ್ರೆ, ನಮಗೆ ಕೆಲಸ ಇರೋ ಸರ್.
ನಿಮ್ಗೆ ಹೇಳ್ತಿರೋದು ನಾನು ನೋಡ್ರಿ, ಏನೇನೋ ಮಾತಾಡ್ಬೇಡ್ರಿ.
ಒಂದ್ ನಿಮಿಷ ಹೇಳ್ತಿ ಕೇಳಿ.
ನಾನು ಹೇಳ್ತಿರೋದು ನಿಮಗೆ, ನಮ್ಮ ಜೊತೆ ಬರ್ರಿ, ನಮ್ಮ ಜೊತೆ ಬರ್ರಿ, ತೋರಿಸ್ತೀನಿ, ಜಾಗ ತೋರಿಸ್ತೀನಿ ನಿಮಗೆ.
ನೋಡಿ, ನಾನ್ಯಾಕೆ ಬರ್ಬೇಕು?
ನಾ ಯಾವ್ದಕ್ಕೆ ಈ ಕಡೆ ಈ ಕಡೆ ಈ ಕಡೆ ಮತ್ತೆ ನೀವು ಗ್ಯಾರಂಟಿ ಆಗ್ಬೇಕಲ್ಲ.
ಅಲ್ಲ ಸರ್, ನಾವ್ಯಾಕೆ ಬರ್ಬೇಕು? ಅಲ್ಲ, ಒಂದ್ ನಿಮಿಷ ಈ ರೀತಿ ಕೇಳಿ. ನಾನೇನೋ ಫಸ್ಟ್ಲಿಂದ ನಿಮ್ ಜೊತೆ ಬರ್ತೀರಂತ ಹೇಳಿಲ್ಲ, ಹೌದಾ? ಹೇಳಿದ್ನಾ?
ಬಹಳ ಅತಿ ಆಗ್ಬಿಡ್ತಪ್ಪ.
ಅತಿ ಅಂತಲ್ರಿ, ನೀವು ಮಾಡೋದು ಸರಿ ಆಯ್ತಾ?
ಈಗ ಬರ್ತೀನಿ ತಗೊಳ್ರಿ, ಆಯ್ತು.
ನೋಡಿ ಸರ್ ವೆಂಕಟೇಶ್ ಅವರೇ, ಈಗ ಆನಂದ್ ಸರ್ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹಾಂ ಹೇಳ್ರಿ.
ಈಗ ನಾನೆಂದು ಅಲ್ಲಿಂದ ಬಂದಿಲ್ಲ, ಎಲ್ಲಿಂದ? ದಾವಣಗೆರೆಯಿಂದ, ಹೌದಾ? ಈ ನಿಮ್ ಜೊತೆ ನಾನ್ಯಾಕೆ ಬರ್ಬೇಕು
ನಿಮಗೆ ಅನುಮಾನ ತಾನೆ ಎಲ್ಲಿ ಹೋಗ್ತಿದೀವಿ ಅಂತೇಳಿ.
ಸರ್? ತೋರಿಸಿ ಸರ್, ನೀವು
ಏನು
ಡೈರಿಯಲ್ಲಿ ಎಂಟ್ರಿ ಆಗಿರೋದು ತೋರಿಸಿ ಸರ್. ಸರ್ ಫೈಲ್ ಬೇಡ ನನಗೆ, ಡೈರಿಯಲ್ಲಿ ಎಂಟ್ರಿ ಆಗಿರೋದು ಕೊಡಿ ಸರ್. ಫೈಲ್ ತಗೊಂಡು ನಾನೇ ಮಾಡೋಣ? ಅಲ್ಲ ಸರ್, ಈಗ
ನೋಡ್ರಿ, ಇಲ್ಲಿ ಇಲ್ಲಿ ಜನ ಇದ್ದಾರೆ, ಫಲಾನುಭವಿಗಳಿದ್ದಾರೆ.
ಸರ್ ಅವ್ರು ಇರ್ಲಿ ಸರ್, ಖುಷಿ ನನಗೆ ಸರ್, ನನಗೆ ಖುಷಿ ಇದೆ ಸರ್, ನೀವು ಮಾಡ್ತಿರೋ ಕೆಲಸ ಖುಷಿ ಇದೆ.
ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ. ನಾ ಬೇರೆ ಕಡೆ ಹೋಗ್ತಾ ಇಲ್ಲ. ಇಲ್ಲಿ ಇನ್ಸ್ಪೆಕ್ಷನ್
ಡೈರಿಯಲ್ಲಿ ಎಂಟ್ರಿ ಆಗ್ಬೇಕಲ್ಲ, ಯಾಕೆ ತಂದಿಲ್ಲ ನೀವು?
ರೀ. ನಾವು ಡೈರಿ ಇವತ್ತು ಇವತ್ತು ಹೋಗ ನಾಳೆ ಎಂಟ್ರಿ ಮಾಡಿ ಮಾಹಿತಿ ಹಾಕಲ್ಲಿ ಕೇಳಿ ತೋರಿಸ್ತೀನಿ.
ಯಾಕೆ ಸಾರ್ ಮಾಹಿತಿ ಯಾಕೆ ನೀವು ಹೋಗ್ತೀರಾ? ಸ್ಪಾಟಲ್ಲಿ ಇರ್ಬೇಕಲ್ಲ.
ಎಲ್ಲಿ
ಇಲ್ಲಿ
ಲಾಗ್ ಬುಕ್, ಗಾಡಿ ಲಾಗ್
ಲಾಗ್ ಬುಕ್ ಅಲ್ರಿ, ಗಾಡಿ ಲಾಗ್ ಬುಕ್.
ನೋಡ್ರಿ, ನಿಮ್ಮ ಹೆಸರೇನು ಹೇಳಿ? ಶಿವ ಅವ್ರೆ, ಒಂದ್ ಮಾತು, ಒಂದ್ ಏನಿಲ್ಲ, ಈಗ ನಾನು ಹೇಳ್ತಿರೋದು ಗೌರ್ಮೆಂಟ್ ವೆಹಿಕಲ್ಲು.
ನಿಮಗೆ ಏನ್ ಬೇಕು ಹೇಳ್ರಿ ಫಸ್ಟ್. ಹಾ, ಏನ್ ಹೇಳ್ರಿ? ಹೌದು, ಹೇಳಿ.
ಇವತ್ತು ಎಲ್ಲಿ ಹೋಗ್ತೀರಾ, ಎಲ್ಲಿಂದ ಎಲ್ಲಿಗೆ ಬಂದಿರಾ, ಡೀಟೇಲ್ಸ್ ಕೊಡಿ.
ಹೌದು, ಬರೀತೇನೆ. ಲಾಗ್ ಬುಕ್ನಾಗ ಬರೀತೇನೆ, ಲಾಗ್ ಬುಕ್ನಾಗ ಬರೀತೇನೆ.
ಹಾ, ಇಲ್ಲೇ ಡೈರಿ ಇರುತ್ತಲ್ಲ ಸಾರ್, ಇವತ್ತು
ಲಾಗ್ ಬುಕ್ ಇರುತ್ತಪ್ಪ. ನಾನು ಇವತ್ತು ಎಂಟ್ರಿ, ಇವತ್ತು ಹೋಗ್ಬಂದು ನಾಳೆ.
ಇವತ್ತು ಪೂರ್ತಿ ಜರ್ನಿ, ಇವತ್ತು ಜರ್ನಿ ಪೂರ್ತಿ ಹೋಗ್ಬಂದ್ ನಾಳೆ ಬರೀತೀವಿ.
ಹಾ ಇವತ್ತಿಂದ ಕೊಡಿ ಸಾರ್. ಫಸ್ಟಿಗೆ ಎಂಟ್ರಿ ಮಾಡಬೇಕು ನೀವು ಭಾನುವಾರ.
ಏ, ನಾನು ಹಾಸ್ಪಿಟ್ಲ್ಗೆ ಹೋಗ್ಲಿಲ್ದಾನೆ ಹೋಗೇನಂತ ಬರೀಲ್ಲ ನಾನು.
ಯಾರು ಅಲ್ಲಿ ಈಗ ಹೋಗ್ತಿದ್ರಲ್ಲ, ಎಲ್ಲಿ ಇಲ್ಲಿ ಕೊಡಿ, ಡೈರಿ
ಹೋಗಿ ಬಂದ ಮ್ಯಾಲೆ ಬರೆಯೋದದು.
ಹೋಗ್ ಬಂದ್ಮೇಲೆ ಬರಿತೀವಿ, ಹೋಗ್ ಬಂದ್ಮೇಲೆ ಬರಿತೀವಿ.
ಇರುತ್ತಲ್ಲ ಎಂಟ್ರಿ.
ಲಾಗ್ ಬುಕ್ ಬರೆಯೋರ್ ಕೇಳ ಯಾರನ್ನಾರ.
ಆನಂದ್ ಸಾರ್, ಆನಂದ್ ಸಾರ್, ಒಂದ್ ನಿಮಿಷ. ಶಿವ ಅವ್ರೆ, ಒಂದ್ ಸೆಕ್.
ಭಾನು ದಿವಸ ಕೆಲಸ ಮಾಡೋರ್ನು ಬಿಡಲ್ಲ.
ಏ ಅಣ್ಣ, ನಿಯತ್ತ ಕರೆಕ್ಟ್ ಕೆಲಸ ಮಾಡ್ತಿದ್ದೆ, ಅದು ಖುಷಿ ನನಗೆ.
ನಮಗ
ನೀವು ಭಾನುವಾರ ಕೆಲಸ ಮಾಡ್ಲಿಲ್ಲ ಅಂತ ಬಿಡಲ್ಲ ಅಂತ ನೀವು ಹೇಳ್ತಾ ಇದ್ದೀರ, ಅದು ಖುಷಿ ನನಗೆ, ಖುಷಿ ಪಡ್ತೀನಿ.
ನಿನಗ ಅನುಮಾನ ಇದ್ರ ಬಾ.
ನೋಡ್ರಿ, ಅಲ್ಲಿ ಜನ ಕಾಯ್ತಾ ಇದಾರೆ, ಅಲ್ಲಿ ಜನ
ಅನುಮಾನ ಅಲ್ಲಣ್ಣ, ನಾನು ಯಾಕೆ ಬರ್ಬೇಕು
ಮತ್ ನಿನಗ ಅನುಮಾನ ಇದ್ರ ಬರಕ್ತೇ ಇರಲ್ಲ ನೀನು.
ಕಾಯ್ತಾ ಇದಾರೆ, ಅಲ್ಲಿ ಜನ ಕಾಯ್ತಾ ಇದಾರೆ ನೋಡ್ರಿ, ಜನ ಕಾಯ್ತಾ ಇದಾರೆ.
ಸಾರ್? ನನಗ್ ಓಕೆ, ನೀವು ಕೆಲಸ ಮಾಡಿ,
ಬಿಟ್ಟವ ಇಲ್ಲಿ.
ಈ ಕೆಲಸ ಮಾಡ್ರಿ, ಇಲ್ಲೇ ಇರ್ರಿ ನೀವು, ಆ ಕಡೆಯಿಂದ ಬರ್ತೀನಿ, ಉತ್ತರ ಕೊಡ್ತೀನಿ.
ಕೆಲಸ ಮಾಡಿ ನೀವು. ಯಾವಾಗ ಸಾರ್?
ಈಗ ಬರ್ತೀನಿ, ಈ ಬತ್ ವಾಪಸ್ ಬರ್ತೀನಿ, ಸೈಕಲ್ ವಾಪಸ್ ಬರ್ತೀನಿ ಕಣ್ರಿ.
ಒಂದ್ ಮಾತು ಹೇಳ್ತಿ ಕೇಳಿ.
ನಾ ಕದ್ದು ಹೋಗಲ್ಲ, ನಾನು ಇಲ್ಲಿಗೆ ಬರ್ತೀನಿ, ಕದ್ದು ಹೋಗಲ್ಲ, ನಾನು ಇಲ್ಲಿಗೆ ಬರ್ತೀನಿ ನಾನು.
ಆ
ಅನುಮಾನ ಇದ್ರ ಬಾರಪ್ಪ ಅದಕ್ಕೆ ಆ ಕಡೆಗ.
ಒಂದ್ ನಿಮಿಷ ಇರೇ, ಮಿಸ್ಗೈಡ್ ಮಾಡಬಾರ್ದು ನೀವು.
ಮತ್ ನಿನಗ್ ಮಿಸ್ಗಾಡ್ ಅನುಮಾನ ಇತ್ತ?
ನೀವು ಡೈರಿ ಕೊಡೋಣ ನೀನು, ಅನುಮಾನ ಅಂತಲ್ಲ, ಡೈರಿ ಕೊಡೋಣ ನೀನು.
ನಿನಗ ಅನುಮಾನ ಇದ್ರ ಬಾ. ಏ, ಡೇರಿ ಇರ್ತತ ಮರಿ. ಇವತ್ ಬರೆಯಲ್ಲ, ನಾವು ನಾಳೆ ಬರೀತಾನೆ.
ಎಲ್ಲಿ ಯಾರು ಯಾಕೆ ಬರ್ತೀಯ?
ನೀವು ಇವತ್ತು ಹೋಗಿ ಬಂದ್ರೆ ನಾಳೆ ಬರೆಯೋದು ಯಾವಾಗ?
ಇವತ್ತು ಸ್ಪಾಟಲ್ಲೇ ಬರೀ, ಈಗಲೇ ಬರೀರಿ ನೀವು, ಡೈರಿಯಲ್ಲಿ ಬರೀ, ಈಗಲೇ ಬರೀ.
ಏನ್ ಈಗ ಬರೆಯಕ?
ಹಾ, ಎಲ್ಲಿಂದ ಬಂದಿದೀಯಾ ಅಣ್ಣ?
ಇಲ್ಲಿಂದ ಬಂದ್ರೆ ಈಗ ಬರೀತಾನ.
ಒಂದ್ ನಿಮಿಷ ತಡೀರಿ, ಆಯ್ತು, ನಾನು ಖುಷಿ ಪಡ್ತೀನಿ, ಈಗಲೇ ಬರೀರಿ. ಹೆಂಗ್ ಗೊತ್ತಾ, ಎಲ್ಲಿಂದ ಬಂದಿದ್ದು? ಹರಿಹರದಿಂದನಾ? ಹರಿಹರದಿಂದ ಅಸ್ಕೋಟ್ ಅಂತ ಬರೀ, ಎಂಟ್ರಿ ಮಾಡಿ. ಇವತ್ತು ಭಾನುವಾರ ದಿನ ನೋಡ್ರಿ ಸರ್, ಇವ್ರು ಆನಂದ್ ಸರ್ ಡ್ಯೂಟಿ ಮಾಡ್ತಿದ್ದಾರೆ ಹರಿಹರದಿಂದ.
ಈಗ ಇಲ್ಲಿಗೆ ಬರ್ದಲ್ಲ, ಇಲ್ಲಿಗೆ ಬರ್ರಿ. ಅಲ್ಲಿ ನೋಡು, ಇಲ್ಲಿ ಇಲ್ಲಿ ಸರಿ ನೋಡ್ಕೊಳಪ್ಪ, ಇಲ್ಲಿ ಡೇಟಾ.
ಮಾಡಿ ಅಣ್ಣ, ಅಣ್ಣ ಒಂದ್ ನಿಮಿಷ ಅಣ್ಣ, ಆಯ್ತಣ್ಣ
ನಾವೇನು ಮನೆ ನಮ್ಮನೆ ಕೆಲ್ಸಕ್ಕೆ ಹೋಯ್ತವ?
ಕೇಳಪ್ಪ, ಇಲ್ಲಿ 24 ತನಕ ಬರ್ದಿದೀವಿ.
ಅಣ್ಣ, ಹಾ
ಸುಮ್ಮನೆ ನೀವು ನಮ್ಮ ತಮಾಷೆ ಮಾಡ್ಬೇಡ, ಡೈರೆಕ್ಟ್ ಡೈರೆಕ್ಟ್ ಬರೀತೀವಿ ನಾವು.
ಅಣ್ಣ ಅಣ್ಣ
ಏನ್ ಏನ್ ಏನ್
ಸರ್, ಒಂದ್ ನಿಮಿಷ ಇರಿ ಇರಿ, ಏನ್ ಏನ್ ಹೇಳ್ರಿ, ತೋರ್ಸ್ರಿ ತೋರ್ಸ್ರಿ ತೋರ್ಸ್ರಿ.
ಏನ್ ಏನ್ ಹೇಳ್ರಿ? ಏ ಬಹಳ ದಬ್ಬಾಳಿಕೆ ಜಾಸ್ತಿ ಆಗ್ಬಿಡ್ತಲ್ಲಪ್ಪ ನಿಮ್ದು.
ದಬ್ಬಳಿಕೆ ಏನಿಲ್ಲ
ಕೆಲಸ ಮಾಡಕ್ಕೂ ಬಿಡಲ್ಲ ರೀ ಸಾರ್ವಜನಿಕರ ಕೆಲಸ ನೀವು.
ಸಾರ್,
ಮತ್ತೆ ಇನ್ನೇನ್ ಮಾಡ್ತೀರಾ?
ನಿನಗೆ ಅನುಮಾನ ಇದ್ರೆ ಬಾರಪ್ಪ, ಹೋಗೋಣ.
ನಿಮಗೆ ಖಾಲಿ ಬೀಳ್ತೀನಿ ಈಗ.
ಏನ್ ಮಾಡ್ತೀರ ನೀವು?
ಆಯ್ತು ಆಯ್ತು, ಈಗ ನೀವು ತಡೀರಿ ತಡೀರಿ ತಡೀರಿ, ಒಂದ್ ನಿಮಿಷ ಒಂದ್ ನಿಮಿಷ ತಡೀರಿ, ಕುತ್ಕೊಂತೀನಿ ನಾನು ಈಗ.
ನಾನೇನು ಕಳ ಕೆಲಸ ಮಾಡಕ್ ಹೋಗ್ತಿದ್ದೀನಿ ನಾನು? ಜೊತೆಲಿ ಬರ್ರಿ ಮತ್ತೆ ನೀವು ಬರ್ರಿ, ಕೂತಲ್ರಿ ಜೊತೆಯಲ್ಲಿ, ಕರ್ಕೊಂಡು ಹೋಗ್ತೀನಿ ಬರ್ರಿ. ಆಫ್ ಮಾಡ್ರಿ ಫಸ್ಟ್, ಬರ್ರಿ ಜೊತೆ ಬರ್ರಿ, ಕೂತಲ್ರಿ ಇಲ್ಲಿ ಜೀಪಲ್ಲಿ, ಕೂತಲ್ರಿ, ಕೂತಲ್ರಿ ಜೀಪಲ್ಲಿ, ಕೂತ್ಕೊಳ್ರಿ ಜೀಪಲ್ಲಿ, ನೀವು ಕೂತ್ಕೊಳ್ರಿ, ನೀವು ಕರ್ಕೊಂಡು ಹೋಗ್ತೀನಿ, ಕೂತ್ಕೊಳ್ರಿ.
ತಡೀರಿ ತಡೀರಿ, ಕುತ್ಕೊಂತೀನಿ ತಡೀರಿ, ಕುತ್ಕೊಂತೀನಿ ನಡ್ರಿ, ಕುತ್ಕೊಂತೀನಿ ರೀ ನಡ್ರಿ. ಗಾಡಿ ಐತಲ್ಲಿ ನಮ್ದು, ಕಾರ್ ಐತೆ ನಮ್ದು, ಕಾರ್ ಐತ್ ನಡ್ರಿ, ಬರ್ತೀನಿ. ನಮ್ದು ಕಾರ್ ಐತ್ ನಡ್ರಿ, ಹತ್ಕೊಳ್ರಿ, ಬರ್ತೀನಿ.
ಹೋಗ್ ಕೆಲಸ ಮಾಡೋರ್ ನಾಟಕ ಏಟಲ್ಲ.
ಹಾ ಆಯ್ತು ನಡಿ, ಹಾ ಆಯ್ತು ಆಯ್ತು ಸರಿ.
ಕೆಲಸ ಮಾಡ್ಕೊ ಬಿಡಲ್ಲಲ್ರಿ ನೀವು.
ಈಗ ಯಾಕೆಂದ್ರೆ ನೀವೇ ಹಾ ತಕೊಳ್ರಿ, ಆಯ್ತು ಮಾಡಿ.
ಫೋಟೋ ತಕೊಂಡಿದ್ದೀನಿ, ನಾಳೆ ಹೋದ DC complaint ಮಾಡ್ತೇನೆ ನಿಮ್ಮ.